Hi friends, good morning. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಾಳೆ ಸಂಕ್ರಾಂತಿ ಅಲ್ವಾ, ಸೊ ಹಾಗಾಗಿ ಇವತ್ತು ಕಬ್ಬು, ಎಳ್ಳು ಬೆಲ್ಲ, ಗೆಣಸು, ಅವರೆಕಾಯಿ, ಆಮೇಲೆ ಕಡಲೆಕಾಯಿ ತರಕ್ಕೆ ಹೋಗ್ತಿದ್ದೀವಿ ಹಬ್ಬಕ್ಕೆ ಅಂತ. ನಾಳೆ ಹಬ್ಬ ಅಲ್ವಾ, ಸೊ ಇವತ್ತೇ ತಂದು ಇಡೋಣ ಅಂತ ಹೇಳ್ಕೊಂಡು ತರಕ್ಕೆ ಹೋಗ್ತಿರೋದು. ಫಸ್ಟ್ ಗೆಣಸು ತಗೊಂಡ್ವಿ.
ಕಡಲೆಕಾಯಿ ಒಳಗಿರೋದು ಅಂತಕ. ಹಾಂ, ಅವರೆಕಾಯಿ ಹೆಂಗಣ್ಣ?
ಹಾಂ,
ಎಷ್ಟಪ್ಪ ನಿಂದು?
ಕಟ್ಟೋದು ಕಟ್ಕೊಡ್ತಾರೆ. ಸೊ ಅಲ್ಲಿ ಅಜ್ಜಿ ಹತ್ರ ಕಡಲೆಕಾಯಿ ಆಮೇಲೆ ಅವರೆಕಾಯಿ ತಗೊಂಡು ಎಳ್ಳು ಬೆಲ್ಲ ತಗೊಳ್ಳೋಣ ಅಂದ್ಕೊಂಡ್ವಿ. ಅಲ್ಲೆಲ್ಲೂ ಸಿಗಲಿಲ್ಲ. ಹಾಗಾಗಿ ನಮ್ಮ ಏರಿಯಾದಲ್ಲೇ ಎಳ್ಳು ಬೆಲ್ಲ ತಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಅಲ್ಲೆಲ್ಲ ತಗೊಂಡ್ಬಿಟ್ಟು ನೆಕ್ಸ್ಟು ಎಳ್ಳು ಬೆಲ್ಲ ತಗೊಳ್ಳೋಕ್ಕೆ ಅಂತ ಒಂದು ಅಂಗಡಿಗೆ ಬಂದ್ವಿ. ಅಲ್ಲಿ ಎಳ್ಳು ಬೆಲ್ಲ ಎಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ಸೊ ಬೆಳಗ್ಗೆ ಬೇಗ ಎದ್ವಿ. ಮಂಗಳವಾರ ಸಂಕ್ರಾಂತಿ ಹಬ್ಬ ಬೇರೆ ಇತ್ತು. ಸೊ ಹಾಗಾಗಿ ಮನೇಲೆಲ್ಲ ಪೂಜೆ ಮುಗಿಸಿ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ರಾಯರ ದೇವಸ್ಥಾನಕ್ಕೆ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಸೊ
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅನ್ನಪೂರ್ಣೇಶ್ವರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪೂಜೆ ಎಲ್ಲ ಆಯಿತು. ಸಂಕ್ರಾಂತಿ ಹಬ್ಬ ಬೇರೆ ಅಲ್ವಾ, ಸೊ ಹಾಗಾಗಿ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಅವೆಲ್ಲ ಬೇಯಿಸಿ ಅದ್ರ ಜೊತೆಗೆ ಸ್ವೀಟ್ ಪೊಂಗಲ್ ಬೇರೆ ಮಾಡಿದ್ದೆ ಎಡೆಗೆ ಅಂತ. ದೇವ್ರಿಗೆ ಎಡೆ ಎಲ್ಲ ಮಾಡಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಟ್ವಿ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ಎಲ್ಲಿ ಹೋಗ್ತೀವಿ ಅಂದ್ರೆ
ಕೇಳಿಸ್ಕೊಳಕೋರೆ.
ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಿರೋದು. ಇದು ಐದನೇ ವಾರದ ಸೇವೆ ಅಲ್ವಾ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಿರೋದು ನಾವು. ಬೆಳಗ್ಗೆ ಐದು ಗಂಟೆಗೆ ಎದ್ವಿ, ಹಬ್ಬ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಮನೆ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಪೂಜೆ ಎಲ್ಲ ಮಾಡಿ ದೇವ್ರಿಗೆ ಎಡೆ ಎಲ್ಲ ಮಾಡಿದ್ವಿ. ಕಬ್ಬು, ಅವರೆಕಾಯಿ, ಕಡಲೆಕಾಯಿ, ಆಮೇಲೆ ಗೆಣಸು, ಆಮೇಲೆ ಎಳ್ಳು ಬೆಲ್ಲ ಎಲ್ಲ ಎಡೆ ಮಾಡಿ ನೈವೇದ್ಯ ಮಾಡಿ ದೇವ್ರಿಗೆ ಕೊಟ್ಟಿದ್ದೀವಿ ನಾನು ನಮ್ಮ ಮನೆಯವರು.
ಸೊ ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಕೆ ಒಂಚೂರು ಲೇಟ್ ಆಯಿತು. ಮನೆ ಬಿಟ್ಟಿದ್ದೆ ನಾವು ಒಂಬತ್ತುವರೆ. ಪ್ರತಿ ವಾರ ಬೇಗ ಹೋಗ್ತಿದ್ವಿ, ಈ ಸತಿ ಹಬ್ಬ ಬೇರೆ ಅಲ್ವಾ, ಹಾಗಾಗಿ ಒಂಚೂರು ಲೇಟ್ ಆಯಿತು ಮನೆ ಬಿಡೋದಕ್ಕೆ. ಸೊ ಹೋಗ್ತಾ ದಾರೀಲಿ ಟೀ ಆಮೇಲೆ ಬಿಸ್ಕೆಟ್ ತಿನ್ಕೊಂಡು ಹೋದ್ವಿ, ಯಾಕಂದರೆ ಟೈಮು ಒಂಬತ್ತುವರೆ ಮೇಲೆ ಆಗಿತ್ತು. ಹಾಗಾಗಿ ಒಂಚೂರು ಯಾಕೋ ತಲೆ ಸುತ್ತದಂಗೆ ಆಗ್ತಿತ್ತಂತೆ ನಮ್ಮ ಮನೆಯವ್ರಿಗೆ. ಹಾಗಾಗಿ ಹಾಗಾಗಿ ಟೀ ಕುಡಿಯೋಕ್ಕೆ ಅಂತ ಒಂದು ಕಡೆ ನಿಲ್ಲಿಸಿದ್ವಿ.
ಪಾರ್ಲೆ ಹಾ.
ಸೊ ಅಲ್ಲಿ ಟೀ ಕುಡಿದ್ಬಿಟ್ಟು ದೇವಸ್ಥಾನ ಕಡೆ ಹೊರಟ್ವಿ. ಟೈಮ್ ಬೇರೆ ತುಂಬ ಆಗಿತ್ತು. ಸೊ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ತುಂಬ ರಶ್ ಇತ್ತು, ಯಾಕಂದರೆ ಹಬ್ಬ ಇತ್ತಲ್ವ. ಸೊ ಹಾಗಾಗಿ ಇದು ಸೇವೆ ಬಂದು ನಾಲ್ಕನೇ ವಾರದ ಸೇವೆ. ಸೊ ತುಂಬ ಜನ ಇದ್ರಲ್ವ, ಹಾಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಮಾಡಿದ್ವಿ. ಸೊ ರಾಯರನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಹಬ್ಬದ ದಿವಸ ಫುಲ್ಲು.
ಸೊ ಸೇವೆ ಎಲ್ಲ ಮುಗೀತು. ಸೇವೆ ಮುಗಿದ್ಮೇಲೆ ಪ್ರಸಾದ ತಿಂದ್ವಿ. ಹಬ್ಬಕ್ಕೆ ಸ್ಪೆಷಲ್ ಅಂತ ಸ್ವೀಟ್ ಪೊಂಗಲ್ ಮಾಡಿದ್ರು ದೇವಸ್ಥಾನದಲ್ಲಿ. ಸೊ ಅಲ್ಲಿ ಸೇವೆ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಟೈಮ್ ಬೇರೆ ಹನ್ನೆರಡು ಗಂಟೆ ಆಗಿತ್ತು ಮಧ್ಯಾಹ್ನ. ಸೊ ಬಿಸಿಲು ಜಾಸ್ತಿ ಆಗಿದ್ರಿಂದ ನಮ್ಮನೆ.
ಹ್ಮ್.
ನಂಗೆ ಬೇಡ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಸಂಜೆ ಆರೂವರೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಸಂಜಯ್ ನಗರ್ಗೆ ಹೋಗ್ತಿದ್ದೀವಿ ನಾವು. ಸಂಜಯ್ ನಗರಲ್ಲಿ ಒಂಚೂರು ನಮ್ಮ ಮನೆಯವ್ರಿಗೆ ಕೆಲಸ ಇತ್ತು, ಸೊ ಹಾಗಾಗಿ ಹೊರಟಿದ್ದೀವಿ. ನಂದು ಒಂದು ಸ್ವಲ್ಪ ಕೆಲಸ ಇತ್ತು ಆಚೆ ಕಡೆ, ಹಾಗಾಗಿ ಆಚೆ ಬಂದ್ವಿ ಒಂದು ಆರೂವರೆಗೆಲ್ಲ.
ಕೆಳಗೆ ಇರೋ, ಹೋಗಿ ಇಸ್ಕೊಂಬಂದ್ಬಿಡ್ತೀನಿ.
ಅದಾದಮೇಲೆ ಸಂಜಯ್ ನಗರ್ ಫುಡ್ ಸ್ಟ್ರೀಟಿಗೆ ಬಂದ್ವಿ. ಸೊ ಇಲ್ಲಿ ಸಮ್ ಡಿಫ್ರೆಂಟ್ಸು ಚಾಟ್ಸ್ ಎಲ್ಲ ಸಿಗುತ್ತೆ, ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಚಾಟ್ ಸ್ಟ್ರೀಟಿಗೆ ಬಂದ್ವಿ. ನಾನಿಲ್ಲಿ ಯಾವತ್ತೂ ತಿಂದಿರಲಿಲ್ಲ ಚಾಟ್ಸ್ ಅಂದರೆ ಸಂಜಯ್ ನಗರಲ್ಲಿ. ನಮ್ಮ ಮನೆಯವ್ರು ತಿಂದಿದ್ರಂತೆ, ಚೆನ್ನಾಗಿ ಮಾಡ್ತಾರೆ ಅಂತ ಕರ್ಕೊಂಬಂದಿದ್ದು ತಿನ್ನೋಕ್ಕೆ. ಬಟ್ ನಾವು ಫಸ್ಟ್ ಟ್ರೈ ಮಾಡಿದ್ದೆ ಬೇಲ್ಪುರಿ. ಡ್ರೈ ಚಾಟ್ಸು ಟ್ರೈ ಮಾಡೋಣ ಅಂದ್ಕೊಂಡು ಸೊ ಬೇಲ್ಪುರಿ ತೊಗೊಂಡ್ವಿ. ಅಲ್ಲಿ ಇವ್ರ ಹತ್ರ ಬರೀ ಡ್ರೈ ಚಾಟ್ಸ್ ಸಿಗುತ್ತೆ, ಮಸಾಲೆ ಪಾನಿಪುರಿ ಆ ಥರ ಏನೂ ಸಿಗಲ್ಲ. ಡ್ರೈ ಚಾಟ್ಸಲ್ಲಿ ಒಂದು ಥರ್ಟಿ ವೆರೈಟಿ ಇದೆ ಅನಿಸುತ್ತೆ ಇವ್ರ ಹತ್ರ. ಸೊ ನಾವು ಟ್ರೈ ಮಾಡಿದ್ದು ಬಂದು ಡ್ರೈ ಬೇಲು. ನೆಕ್ಸ್ಟು ಗೋಬಿ ಮಂಚೂರಿ ತಿನ್ನೋಣ ಅಂತ ಟ್ರೈ ಮಾಡೋಕ್ಕೆ ಬಂದ್ವಿ. ಅದು ಗೋಬಿ ಬಂದು ಕಾಲಿಫ್ಲವರ್ ಗೋಬಿ, ಸೊ ಸಖತ್ತಾಗಿತ್ತು, ಸ್ಪೈಸಿಯಾಗಿ. ಸೊ ಕ್ಯಾಬೇಜ್ಗಿನ್ನ ಇದು ತುಂಬ ಡಿಫ್ರೆಂಟಾಗಿದೆ ಕಾಲಿಫ್ಲವರು ಅಂತ ಟ್ರೈ ಮಾಡಿದ್ವಿ. ಸೊ ಮಂಚೂರಿ ತಿಂದಮೇಲೆ ನೆಕ್ಸ್ಟು ಅದರ ಅಪೋಸಿಟೇ ಒಂದು ಚಾಕ್ಲೇಟ್ ಜಂಕ್ಷನ್ ಅಂತ ಓಪನ್ ಮಾಡಿದ್ದಾರೆ ಅವರು ಹೊಸದಾಗಿ. ಸೊ ಅಲ್ಲಿ ಏನು ಸಿಗುತ್ತೆ ಅಂತ ನನಗೂ ಅಷ್ಟು ಗೊತ್ತಿರಲಿಲ್ಲ, ಅದೇ ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ್ದು. ಸೊ ಅವ್ರದ್ದು ಏನು ಫೇಮಸ್ ಅಂತ ಕೇಳಿದ್ವಿ. ಅದು ಬ್ರೌನಿ ಅಂತ ಏನೋ ಒಂದು ಐಟಮ್ ಅಂತೆ, ಸೊ ಅದು ಫೇಮಸ್ ಅಂತ ಹೇಳಿದ್ರು, ಹಾಗಾಗಿ ಅದು ಟ್ರೈ ಮಾಡಿದ್ವಿ ನಾವು.
ಚಾಕ್ಲೇಟ್ ನೋಡಿ, ವಿದ್ಯಾರಣ್ಯಪುರದಲ್ಲಿ ಇಲ್ಲೇ ಇಲ್ಲ.
ಸೊ ನಾವು ಆರ್ಡ್ರ್ ಮಾಡಿದ್ದು ಬಂದು ಇದೇ ಬ್ರೌನಿ ಬ್ರೌನಿ ಚಾಕ್ಲೇಟ್ ಅಂತೆ. ಅದು ಇಷ್ಟನೇ ಆಗಲಿಲ್ಲ ಒಂಚೂರು ನನಗೆ. ಸೊ ಹಾಗಾಗಿ ನಾನು ತಿನ್ನೋದು ಬಿಟ್ಬಿಟ್ಟೆ ಅದನ್ನು.
ಸ್ಯಾಂಡ್ವಿಚ್ ಅಂತ ತಿನ್ನೋದು.
ಸೊ ಅಲ್ಲಿ ಚಾಕ್ಲೇಟ್ ಬ್ರೌನಿ ತಿಂದಾದಮೇಲೆ ಸ್ಯಾಂಡ್ವಿಚ್ ಟ್ರೈ ಮಾಡೋಣ ಅಂತ ಬಂದ್ವಿ ಅಲ್ಲೇ ಅದರ ಅಪೋಸಿಟ್ ಸೈಡಲ್ಲಿ. ಸೊ ಅಲ್ಲಿ ಪನ್ನೀರ್ ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ವಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೊ ಸಂಜಯ್ ನಗರಲ್ಲಿ ಚಾಟ್ ಸ್ಟ್ರೀಟಲ್ಲೆಲ್ಲ ತಿಂದ್ಬಿಟ್ಟು ನೆಕ್ಸ್ಟು ನಾವು ಹೋಗಿದ್ದೆ I T I layout. ಯಾಕಂದರೆ ಅಲ್ಲಿ ಒಬ್ಬರು ಸಮೋಸ ಮಸಾಲ ಸಖತ್ತಾಗಿ ಮಾಡ್ತಾರೆ. ಒಂದು ಟೂ ತ್ರೀ ಟೈಮ್ಸ್ ಅಲ್ಲಿ ತಿಂದಿದ್ವಿ. ಸೊ ಅದು ತಿನ್ನೋಣ ಅಂತ I T I ಲೇಔಟಿಗೆ ಹೊರಟಿದ್ವಿ.
ಏಯ್.
ಸೊ ಅಲ್ಲಿಂದ ಹೊರಡೋಷ್ಟೊತ್ತಿಗೆ ಟೈಮ್ ಎಂಟು ಗಂಟೆ ಆಗಿತ್ತು. ದಾರಿಲಿ ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ನಾವು ಬೇರೆ ಇನ್ನೂ ರಾಯರ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ಟ್ರಾಫಿಕಲ್ಲಿ ಒಂದು ಕಾಲು ಗಂಟೆ ಟೈಮ್ ವೇಸ್ಟ್ ಆಯಿತು. ನಾನು ನಂಜಪ್ಪ ಲೇಔಟಲ್ಲಿರೋ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮ್ ಬಂದಿದ್ದು, ರಾಯರ ದೇವಸ್ಥಾನಕ್ಕೆ. ಬಟ್ ಅದು ನಾವು ಬರೋಷ್ಟೊತ್ತಿಗೆ ಕ್ಲೋಸ್ ಆಗಿತ್ತು. ಸೊ ಈ ದೇವಸ್ಥಾನ ಬಂದು ನಂಜಪ್ಪ ಲೇಔಟ್ ಹತ್ರ ಸೀತಪ್ಪ ಲೇಔಟಲ್ಲಿ ದೇವಸ್ಥಾನ ಇರೋದು. ನಾವು ಹೋಗೋಷ್ಟೊತ್ತಿಗೆ ಟೈಮ್ ಎಂಟು ಮುಕ್ಕಾಲಾಗಿತ್ತು ಅನಿಸುತ್ತೆ. ದೇವಸ್ಥಾನ ಕ್ಲೋಸ್ ಆಗಿತ್ತು. ಇನ್ನೇನು ಮಾಡೋದು ಅಂತ ಆಚೆ ಕಡೆನೇ ಕೈ ಮುಗಿದು ಬಂದ್ವಿ. ಸೊ ನೆಕ್ಸ್ಟು ವಿದ್ಯಾರಣ್ಯಪುರ ರಾಯರ ಮಠಕ್ಕೆ ಹೋದ್ವಿ. ಅಲ್ಲಿ
ಇಲ್ಲ ಎಲ್ಲ ಮಾಡ್ಕೊಂಡು.
ಏ ಬೇಡ ನಡಿ ಅಲ್ಲ.
ಅಲ್ಲ ಅಲ್ಲ.
ಸೊ ಅಲ್ಲಿ ರಾಯರಿಗೆ ಕೈ ಮುಗಿದು ಮನೆ ಕಡೆ ಹೊರಟ್ವಿ. ಟೈಮು ಒಂಬತ್ತು ಗಂಟೆ ಆಗಿತ್ತು. ಸೊ ಈ ಬ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you all.